ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯ ನಾಡಪರ ಹೋರಾಟಕ್ಕೆ, ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯ ರೈತ ಪರ ಹೋರಾಟಕ್ಕೆ. ಮೇಕೆದಾಟು, ಮೇಕೆದಾಟು! ಅಯ್ಯಯ್ಯೋ, ಅಯ್ಯಯ್ಯೋ, ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಕಾವೇರಿ, ಕಾವೇರಿ! ಮೇಕೆದಾಟು, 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 ಮೇಕೆದಾಟು! ಅಯ್ಯಯ್ಯಯ್ಯಯ್ಯಯ್ಯೋ, ಅಯ್ಯಯ್ಯಯ್ಯಯ್ಯಯ್ಯೋ! ಬೇಕೇ ಬೇಕು.
ರಾಜ್ಯದ ಬಹುತೇಕ ಜಲಾಶಯಗಳು, ಅದರಲ್ಲೂ ವಿಶೇಷವಾಗಿ ಕಾವೇರಿ ಕೊಳ್ಳದ ಹಾರಂಗಿ, ಕಬಿನಿ, ಕೆ ಆರ್ ಎಸ್ ತುಂಬಿ ಹರಿದು ಹೋಗ್ತಾ ಇದೆ. ಪ್ರಾಧಿಕಾರದ ಆದೇಶದ ಅನ್ವಯ ಕೊಡಬೇಕಾದಂತ ನೀರಿಗೂ ಹೆಚ್ಚು ಟಿಎಂಸಿಗಳು ಇವತ್ತು ತಮಿಳುನಾಡು ಸೇರಿದೆ. ಇವತ್ತು ದುರದೃಷ್ಟವಶಾತ್ ಇವತ್ತು ಮಂಡ್ಯ ಜಿಲ್ಲೆಯ ಸಾವಿರಕ್ಕೂ ಹೆಚ್ಚು ಕೆರೆಗಳು, ರಾಮನಗರ ಜಿಲ್ಲೆಯ ನೂರಕ್ಕೂ ಹೆಚ್ಚು ಕೆರೆಗಳು ಇವತ್ತು ತುಂಬಿರುವಂತದ್ದು ಅತ್ಯಂತ ದುರದೃಷ್ಟಕರ. ಮಂಡ್ಯ ಜಿಲ್ಲೆಯ ರೈತರಿಗೆ ಬಿತ್ತನೆ ಬೀಜನ ಕೊಟ್ಟಿದ್ದಾರೆ, ಆದರೆ ನೀರೆಲ್ಲಿ ಅಂತ ಕೇಳುವಂತ ಪರಿಸ್ಥಿತಿ ಬಂದಿದೆ. ಹಾಗೆ ಇವತ್ತು ರಾಮನಗರ ಜಿಲ್ಲೆಯ ಎಚ್ ಡಿ ದೇವೇಗೌಡ ಬ್ಯಾರೇಜ್ ತುಂಬಿದೆ, ಆದ್ರೆ ಅಲ್ಲಿನ ನೀರನ್ನ ಬೇರೆ ಕಡೆ ಡಂಪ್ ಮಾಡ್ಲಿಕ್ಕೆ ಅಧಿಕಾರಿಗಳು ಆಸಕ್ತಿ ಆಗ್ತಿಲ್ಲ. ನೀರಾವರಿ ಸಚಿವರಾಗಿ ಕೇಂದ್ರದ ಆ, ಅಲ್ಲಿ ಹೋಗಿ ತಮ್ಮ ಅಧಿಕಾರಿಗೆ ಅಧಿಕಾರಕ್ಕೋಸ್ಕರ ಕಿತ್ತಾಡ್ತಾ ಇದ್ದಾರೆ. ಆದ್ರೆ ಕಾವೇರಿ ಕೊಳ್ಳದ ಜನ ಇವತ್ತು ನೀರಿಗಾಗಿ ಅಪಾಪಿಕೆಯನ್ನ ಮಾಡ್ತಿದ್ದಾರೆ. ಆ ನಿಟ್ಟಿನಲ್ಲಿ ಅರವತ್ತೇಳು ಟಿ ಎಂ ಸಿ ಸಾಮರ್ಥ್ಯದ ಅಣೆಕಟ್ಟನ್ನ ಮೇಕೆದಾಟು ಬಳಿ ನಿರ್ಮಾಣ ಮಾಡಬೇಕು, ಸತ್ಯಾಗ್ರಹ ಯೋಜನೆಯನ್ನ ಪೂರ್ಣಗೊಳಿಸಬೇಕು, ಮಂಡ್ಯ ಮತ್ತು ರಾಮನಗರದ ಎಲ್ಲ ಕೆರೆಗಳನ್ನ ಕೂಡಲೇ ತುಂಬಿಸಬೇಕು, ಸಿ ಡಬ್ಲ್ಯೂ ಸಿ ಬೇಗ ಮೀಟಿಂಗ್ ಕರೆಸಿ ನಮ್ಮ ಜಲದ ಹಕ್ಕನ್ನ ಪಡ್ಕೋಬೇಕು ಅಂತ ಹೇಳಿ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಧರಣಿ ಮಾಡ್ತಾ ಇದ್ದಾರೆ.
ಸರ್, ಈಗ ಸರ್ಕಾರದಿಂದ ಏನ್ ಭರವಸೆ ಸರ್? ಈಗ ಸರ್ಕಾರಿ ಅಧಿಕಾರಿಗಳು ಬಂದ್ರು.
ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನೀರಾವರಿ ಸಚಿವರು ಕೇಂದ್ರದ ಆ, ಡೆಲ್ಲಿಗೆ ಹೋಗಿರೋದ್ರಿಂದ ಪೂರ್ಣವಾಗಿ ನಮ್ಗೆ ಲಭ್ಯತೆ ಇಲ್ಲ ಇರೋದ್ರಿಂದ ಅವರು ಏನ್ ಹೇಳಿದ್ದಾರೆ, ನಾವು ಮಂತ್ರಿಗಳ ಮುಂದೆ ನಾವು ಅಹವಾಲನ್ನ ಇಡ್ತೇವೆ, ಬೇಗ ಕಾವೇರಿ ಆ, ಸಭೆಯನ್ನ ಕರೀಲಿಕ್ಕೆ ಹೇಳ್ತೇವೆ ಮತ್ತು ಏನು ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆಯೋ ರಾಮನಗರ ಜಿಲ್ಲೆಯ ನೀರು ತುಂಬಿಸ್ಲಿಕ್ಕೆ ಅದನ್ನ ತಕ್ಷಣವಾಗಿ ನಾವು ಕ್ರಮ ತಗೋತೇವೆ ಅಂತೇಳಿ ಸ್ಪಷ್ಟವಾಗಿ ಭರವಸೆಯನ್ನ ಕೊಟ್ಟಿದ್ದಾರೆ. ಅವ್ರಿಗೆ ಮನವಿಯನ್ನು ಕೂಡ ಕೊಟ್ಟಿದ್ದೇವೆ. ಒಂದು ವೇಳೆ ಅವರು ಈ ಮಾತಿಗೆ ತಪ್ಪಿದ್ರೆ ಮತ್ತೆ ಚಳುವಳಿಯನ್ನ ನಾವು ಮುಂದುವರಿಸ್ತೀವಿ ಅಂತ ಕೂಡ ಅವ್ರು ಹೇಳಿದ್ದೇವೆ.
ನಮ್ಗೆ ಮಂತ್ರಿಗಳು ಬರ್ಬೇಕಾಗಿತ್ತು, ನಮ್ಮ ಅಹವಾಲು ತಗೋಬೇಕಾಗಿತ್ತು, ಇದ್ರ ಬಗ್ಗೆ ಚರ್ಚೆ ಆಗ್ಬೇಕಾಗಿತ್ತು. ಆದ್ರೆ ಇವತ್ತು ಎರಡು ಇಬ್ರು ಪ್ರಮುಖ ಗೈರಾಗಿರೋದ್ರಿಂದ ಒಂದಿಷ್ಟು ಸಮಾಧಾನ ನಾವು ಪಟ್ಕೋಬೇಕಾಗ್ತದೆ. ಸಮಾಧಾನ ಆಗ್ಲಿಲ್ಲ. ಹೋರಾಟ ನಮ್ಗೆ ಇವತ್ತು ನೀರು ಬಿಡ್ಸೇ ಹೋಗ್ಬೇಕು. ಇಲ್ಲಿಂದ ನಾವು ಕಾವೇರಿಯ ಮಂಡ್ಯ ಜಿಲ್ಲೆಯ ಕೆರೆಗಳಿಗೆ, ರಾಮನಗರ ಜಿಲ್ಲೆಯ ಕೆರೆಗಳಿಗೆ ನೀರು ತುಂಬುವ ಆದೇಶವನ್ನ ಪಡೆದೇ ಹೋಗ್ಬೇಕು ಅಂತ ಮಾಡಿದ್ವಿ. ಆದ್ರೆ ಇವತ್ತು ಅನಿವಾರ್ಯವಾಗಿ ನಾವು ಸಮಾಧಾನ ಪಡ್ಕೊಂಡು ಹೋಗ್ತಾ ಇದ್ದೀವಿ.
ರಕ್ಷಣಾ ವೇದಿಕೆಯಲ್ಲೇ ಉಳ್ಕೊಂಡೆ. ಕರ್ನಾಟಕ ರಕ್ಷಣಾ ವೇದಿಕೆ ಇದ್ದೆ, ತಾಲೂಕು ಅಧ್ಯಕ್ಷ ಆದೆ, ಜಿಲ್ಲಾಧ್ಯಕ್ಷ ಆಗಿ ಅಲ್ಲೇ ಇದ್ದೆ. ಇವರು ಉತ್ತರ ಕರ್ನಾಟಕದಲ್ಲಿ ದೊಡ್ಡ ದೊಡ್ಡ ಬೋರ್ಗಳು ತೋಡಿಸೋದು. ನಾನು ಇದೇನಪ್ಪ ದೊಡ್ಡ ಸಾಹಸ ಮಾಡ್ತಾವ್ರಲ್ಲ, ಉತ್ತರ ಕರ್ನಾಟಕ ಹೋಗಿ ನೊಂದವ್ರ ಪರ ಬೋರ್ ತೋಡಿಸ್ತಾವ್ರೆ, ಮತ್ತೊಂದು ಮಾಡ್ತಾವ್ರೆ ಅಂದ್ರೆ ನಮ್ಗೆ ದೊಡ್ಡ ಸಂಘಟನೆಗೆ ಸವಾಲಾಯ್ತು. ಜಯ ಕರ್ನಾಟಕ ಅಂತ ಟೈಟ್ಲು ಮಾಡಿದನು ರಮೇಶ್ ಗೌಡ. ಮತ್ತು.